om shanti. ಮುರಳಿಯ ಮುಖ್ಯ ಜ್ಞಾನ ರತ್ನಗಳು. ಈ ವಿಡಿಯೋ ಲೈಕ್ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲಿನ ವಿಡಿಯೋ ನೋಟಿಫಿಕೇಷನ್ ತಮಗೆ ಸಿಗ್ತಾ ಇರುವುದು. ಓಂ ಶಾಂತಿ. ಶೀರ್ಷಿಕೆ: ಹಳೆಯ ಹಳ್ಳಿಯಿಂದ ಹೊಸ ಪಾವನ ಪ್ರಪಂಚಕ್ಕೆ ಆತ್ಮಜ್ಞಾನದಿಂದ ಉನ್ನತಿ. ಮುಖ್ಯ ಸಂದೇಶ: ಮಕ್ಕಳೇ, ಈ ಪ್ರಪಂಚ ಹಳೆಯ ಹಳ್ಳಿಯಾಗಿದೆ. ನೀವು ಇದರಲ್ಲಿರಲು ಯೋಗ್ಯರಲ್ಲ. ಹೊಸ ಪವಿತ್ರ ಪ್ರಪಂಚಕ್ಕೆ ಹೋಗಲು ತಂದೆಯು ನಿಮಗೆ ಶ್ರೀಮತ ನೀಡುತ್ತಿದ್ದಾರೆ. ಪ್ರಶ್ನೆ: ತಂದೆಯು ತಾವು ಮಕ್ಕಳಿಗೆ ಉನ್ನತಿಯ ಯಾವ ಒಂದು ಯುಕ್ತಿಯನ್ನು ತಿಳಿಸುತ್ತಾರೆ? ಉತ್ತರ: ಮಕ್ಕಳೇ, ಯಾವಾಗಲೂ ಬಾಬ್ದಾದಾರವರ ಆದೇಶ ಶ್ರೀಮತದಂತೆ ನಡೆಯಿರಿ. ಸ್ವಮತವನ್ನು ಎಂದಿಗೂ ಬಳಸಬೇಡಿ. ಏನೇನಾದರೂ ನಷ್ಟವಾದರೂ ಇದು ಶಿವಬಾಬಾ ಹಾಕಿದ ಶ್ರೀಮತ ಎಂದು ತಿಳಿದರೆ ಅದರ ಜವಾಬ್ದಾರಿಯನ್ನು ತಂದೆಯೇ ತೆಗೆದುಕೊಳ್ಳುತ್ತಾರೆ. ಈ ರೀತಿ ನಡೆದುಕೊಂಡರೆ ನೀವು ಬಹಳ ಬಹಳ ಉನ್ನತಿಯಾಗುತ್ತೀರಿ. ಮುಖ್ಯ ಜ್ಞಾನ ಬಿಂದುಗಳು. ಈ ಪ್ರಪಂಚವು ಹಳೆಯ ಹಳ್ಳಿ, ಪತೀತ ಸ್ಥಳ. ನಾವು ಹೊಸ ಪಾವನ ಪ್ರಪಂಚಕ್ಕೆ ಹೋಗಬೇಕಾಗಿದೆ. ತನ್ನನ್ನು ಆತ್ಮ ಎಂದು ನಿಶ್ಚಯವಾಗಿ ನೋಡಬೇಕು. ತಂದೆಯನ್ನು ನೆನಪಿಸಿದರೆ ದುಃಖಗಳು ದೂರವಾಗುತ್ತವೆ. ಇದೇ ಪ್ರಾಚೀನ ರಾಜಯೋಗ, ಐದು ಸಾವಿರ ವರ್ಷಗಳ ಹಿಂದೆ ಕಲಿಸಿದ ಯೋಗ. ಈಗ ಆತ್ಮ ಮತ್ತು ಪರಮಾತ್ಮ ಬಹಳ ಕಾಲದ ಅಗಲಾಟದ ನಂತರ ಭೇಟಿಯಾಗಿದ್ದಾರೆ. ಕಲಿಯುಗ ಪತಿತರ ಯುಗ, ಸತ್ಯಯುಗ ಪೂರ್ಣ ಪವಿತ್ರತೆಯ ಪ್ರಪಂಚ. ದೊಡ್ಡ ದೊಡ್ಡ ಕಟ್ಟಡಗಳು ಇವು ಮಾಯೆಯ ಆಡಂಬರ. ಜನರಿಗೆ ಸ್ವರ್ಗ ಇಲ್ಲಿಯೇ ಇದೆ ಎನ್ನುವ ಭ್ರಮೆ, ಅದೇ ಮಾಯೆ. ನಾವು ಗುಪ್ತ ಯೋಧರು, ಪಂಚವಿಕಾರಗಳೊಂದಿಗೆ ಯುದ್ಧ. ಎಲ್ಲರೂ ಪ್ರಜಾಪಿತ ಬ್ರಹ್ಮನ ಮಕ್ಕಳು, ಎಲ್ಲರೂ ಸಹೋದರ ಸಹೋದರಿಯರು. ಇದಕ್ಕೆ ವಿಕಾರದಲ್ಲಿ ಹೋಗುವುದು ಅಸಾಧ್ಯ. ಜ್ಞಾನ ಕೊಡುವಾಗ ಸರಳ ಸ್ಪಷ್ಟ ಶಬ್ದ ಬೇಕು. ಯಾರನ್ನು ಪ್ರಶ್ನೆಗಳ ಕಾಡಿನಲ್ಲಿ ಹಾಕಬಾರದು. ಮೊದಲು ನಾನು ಆತ್ಮ, ತಂದೆಯನ್ನು ನೆನಪಿಸು, ಇದನ್ನೇ ಕಲಿಸಬೇಕು. ಯಾರು ಹೆಚ್ಚು ನೆನಪಿನಲ್ಲಿರುತ್ತಾರೋ ಅವರು ಶ್ರೇಷ್ಠ ಪದವಿ ಪಡೆಯುತ್ತಾರೆ. ನೆನಪಿನ ಯಾತ್ರೆ ಸೆಕೆಂಡ್ ಕೆಲಸ. ನೆನಪಿನ ಚಾರ್ಟು ಇಟ್ಟರೆ ಸ್ವಲಾಭ ಸ್ವನಷ್ಟ ತಿಳಿದು ಬರುತ್ತದೆ. ಕೆಲವರು ಮಾತ್ರ ಸ್ಕಾಲರ್. ಎಂಟು ನೂರ ಎಂಟು ಮಣಿಗಳ ಸ್ಥಾನ.
ಯಾರು ತಂದೆಯನ್ನು ಮೊದಲು ಅರಿಯುತ್ತಾರೋ ಅವರು ಎಲ್ಲ ಜ್ಞಾನವನ್ನು ಸುಲಭವಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ. ಮುರಳಿಯ ಮುಖ್ಯ ಸಾರಾಂಶ. ಈ ಪ್ರಪಂಚ ಪತಿತ ಹಳೆಯ ಹಳ್ಳಿ, ಇಲ್ಲಿ ನಾವು ಇರಲು ಯೋಗ್ಯವಲ್ಲ. ಈಗ ನಾವು ಹೊಸ ಪವಿತ್ರ ಪ್ರಪಂಚಕ್ಕೆ ಹೋಗಬೇಕಾಗಿದೆ. ಅದಕ್ಕಾಗಿ ತಂದೆಯು ಸರಳವಾದ ಒಂದು ಯುಕ್ತಿಯನ್ನು ಕೊಡುತ್ತಾರೆ. ನನ್ನ ಶ್ರೀಮತದಂತೆ ನಡೆಯಿರಿ. ಸ್ವಂತ ಮತವನ್ನು ಎಂದಿಗೂ ಬಳಸಬೇಡಿ. ಯಾವ ಕೆಲಸದಲ್ಲೇ ನಷ್ಟವಾದರೂ ಇದು ಶಿವಬಾಬಾ ಕೊಟ್ಟ ಮಾರ್ಗ ಎಂದು ತಿಳಿದುಕೊಳ್ಳಿ. ಅದಕ್ಕೆ ಬಾಬಾನೇ ಜವಾಬ್ದಾರಿ. ತನ್ನನ್ನು ಆತ್ಮವೆಂದು ತಿಳಿದು ತಂದೆಯನ್ನು ನೆನಪಿಸಿದರೆ ಎಲ್ಲ ಪಾಪ, ಸಂಸ್ಕಾರ, ದುಃಖ, ಕ್ಲೇಶ ಹೋಗಿ ಆತ್ಮ ಸತೋಪ್ರಧಾನವಾಗುತ್ತದೆ. ನೀವು ಗುಪ್ತ ಯೋಧರು, ಪಂಚವಿಕಾರಗಳೊಂದಿಗೆ ಯುದ್ಧ ಮಾಡುತ್ತಿರುವಿರಿ. ಪ್ರಜಾಪಿತ ಬ್ರಹ್ಮನ ಮಕ್ಕಳು ಎಲ್ಲರೂ ಸಹೋದರ ಸಹೋದರಿಯರು, ಆದ್ದರಿಂದ ವಿಕಾರವಿಲ್ಲ. ತಂದೆಯು ಹೇಳುತ್ತಾರೆ, ಮೊದಲು ಆತ್ಮ ಪರಮಾತ್ಮರ ಪರಿಚಯವನ್ನು ಸ್ಪಷ್ಟವಾಗಿ ಅರಿತುಕೊಳ್ಳಿರಿ. ಉಳಿದ ಜ್ಞಾನ ಸ್ವತಃ ಅರ್ಥವಾಗುತ್ತದೆ. ಹೆಚ್ಚು ನೆನಪು, ಹೆಚ್ಚು ಗುಣಧಾರಣೆ, ಇದಕ್ಕೆ ದೊಡ್ಡ ಬಹುಮಾನ. ಇದರಿಂದಲೇ ನೀವು ಹೊಸ ಪಾವನ ಪ್ರಪಂಚದ ರಾಜ ರಾಣಿಗಳು ಆಗುವಿರಿ. ಜ್ಞಾನದ ಮುತ್ತು. ಶ್ರೀಮತವೇ ಉನ್ನತಿಯ ಏಣಿಯಾಗಿದೆ. ಸ್ವಮತ ಪತನ, ಶ್ರೀ ಶ್ರೀಮತ ಪುನಃ ಸ್ವರ್ಗ. ಈ ಮುರಳಿ ಇಷ್ಟವಾದರೆ ಹೆಚ್ಚಿನ ಮುರಳಿ ಕೇಳಲು ನಮ್ಮ ಚಾನೆಲಿಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.